ಏಕಾಏಕಿಯಾಗಿ ಭೂಮಿಯಿಂದ ಪುಟಿದೇಳುವ ಭಯಾನಕ ಜ್ವಾಲಾಮುಖಿಗಳ ಬಗ್ಗೆ ಕೇಳಿರ್ತೀರ. ಆದ್ರೆ ತನ್ನಷ್ಟಕ್ಕೆ ತಾನೇ ಬೆಂಕಿ ಹತ್ಕೊಂಡು ಉರಿಯೋ ಬೆಂಕಿಯ ಬೆಟ್ಟವನ್ನ ಯಾವತ್ತಾದ್ರೂ ನೋಡಿದ್ದೀರಾ? ಇಲ್ಲಿ ಕಲ್ಲು ಬಂಡೆಗಳು ಕಟ್ಟಿಗೆಗಳ ಹಾಗೆ ಉರಿತಾವೆ. ಸಾವಿರಾರು ವರ್ಷಗಳಿಂದ ಈ ಬೆಟ್ಟದಲ್ಲಿ ಬೆಂಕಿ ನಿರಂತರವಾಗಿ ಹತ್ಕೊಂಡು ಉರಿತಾನೇ ಇದೆ. ಏನಿದು ಬೆಂಕಿ ಬೆಟ್ಟದ ಕತೆ? ಈ ಕುತೂಹಲಕಾರಿ ಬೆಟ್ಟ ಇರೋದೆಲ್ಲಿ? ಸಾವಿರಾರು ವರ್ಷಗಳಿಂದ ಈ ಬೆಟ್ಟದಲ್ಲಿ ಕಲ್ಲು ಬಂಡೆಗಳು ಹತ್ಕೊಂಡು ಉರಿತಾ ಇರೋದರ ಹಿಂದಿನ ರಹಸ್ಯ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ಕೇಳಿ. ಈ ಬೆಟ್ಟದ ಹೆಸರು Yanar dag ಅಂತ. ಈ ಕುತೂಹಲಕಾರಿ ಬೆಂಕಿಯ ಬೆಟ್ಟ ಇರೋದು russia ದ ಪಕ್ಕದಲ್ಲಿರೋ azerbaijan ಅನ್ನೋ ಪುಟ್ಟ ದೇಶದಲ್ಲಿ. azerbaijan ನ ರಾಜಧಾನಿ Baku ಅನ್ನೋ ಸಿಟಿಯಿಂದ ಸುಮಾರು ಇಪ್ಪತ್ತೇಳು ಕಿಲೋಮೀಟರ್ ದೂರದಲ್ಲಿ ಈ ಬೆಂಕಿಯ ಬೆಟ್ಟ ಇದೆ. ಈ ಬೆಟ್ಟದಲ್ಲಿರುವಂತಹ ಕಲ್ಲಿನ ಬಂಡೆಗಳ ಮೇಲೆ ಬರೋಬ್ಬರಿ ನಾಲ್ಕು ಸಾವಿರ ವರ್ಷಗಳಿಂದ ಬೆಂಕಿ ತನ್ನಷ್ಟಕ್ಕೆ ತಾನೇ ಉರಿತಾನೇ ಇದೆ. ಅತಿಯಾಗಿ ಮಳೆ ಬಂದಾಗ, ತುಂಬಾನೇ ಹಿಮಪಾತ ಆದಾಗ ಆ ಕ್ಷಣಕ್ಕೆ ಮಾತ್ರ ಈ ಕಲ್ಲು ಬಂಡೆಗಳ ಮೇಲೆ ಉರಿತಾ ಇರುವಂತಹ ಬೆಂಕಿ ಆರಿ ಹೋಗುತ್ತೆ. ಮಳೆ ನಿಂತ ಸ್ವಲ್ಪ ಹೊತ್ತಿಗೆ ಮತ್ತೆ ತನ್ನಿಂತಾನೇ ಬೆಂಕಿ ಹತ್ಕೊಂಡು ಉರಿಯೋಕೆ ಶುರುವಾಗುತ್ತೆ. ಈ ಕುತೂಹಲಕಾರಿ ಬೆಂಕಿಯ ಬೆಟ್ಟದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಕ್ಕೂ ಮೊದಲು ಈ ಬೆಟ್ಟ ಇರುವಂತಹ azerbaijan ದೇಶದ ಬಗ್ಗೆ ತಿಳಿದುಕೊಳ್ಳುವಂತಹ ಅವಶ್ಯಕತೆ ಇದೆ. ಯಾಕಂದ್ರೆ azerbaijan ದೇಶವನ್ನ ಲ್ಯಾಂಡ್ ಆಫ್ ಫೈರ್ ಅಂತಾನೆ ಕರೀತಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಬಹುತೇಕ ಮುಸ್ಲಿಮರೇ ವಾಸಿಸ್ತಾ ಇರುವಂತಹ ಈ ದೇಶದಲ್ಲಿ ಶತಮಾನಗಳ ಹಿಂದೆ ಜಗತ್ತಿನ ಅತಿ ಪುರಾತನ ಧರ್ಮಗಳಲ್ಲಿ ಒಂದಾದ ಜೊರಾಸ್ಟ್ರಿಯನ್ ಧರ್ಮದ ಜನ ವಾಸಿಸ್ತಿದ್ರು. ಈಗಲೂ ಇಲ್ಲಿ ಜೊರಾಸ್ಟ್ರಿಯನ್ರು ಇದ್ದಾರಾದ್ರೂ ಮೊದಲಿನಷ್ಟಿಲ್ಲ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಈ ಜೊರಾಸ್ಟ್ರಿಯನ್ಗಳು ಸೂರ್ಯನನ್ನ ಮತ್ತು ಬೆಂಕಿಯನ್ನ ದೇವರು ಅಂತ ಪೂಜಿಸ್ತಾರೆ. ಶತಮಾನಗಳಿಂದ ಬೆಂಕಿ ಹತ್ಕೊಂಡು ಉರಿತಾ ಇರುವಂತಹ ಈ ಕಲ್ಲು ಬಂಡೆಗಳನ್ನ ಕಂಡ ಜೊರಾಸ್ಟ್ರಿಯನ್ನರು ಇದೊಂದು ಪವಾಡ ಅಂತಾನೆ ನಂಬಿದ್ರು. Yanar dag ಬೆಟ್ಟ ಮತ್ತದರ ಸುತ್ತಲಿನ ಪ್ರದೇಶವನ್ನ ದೇವರ ತಾಣ ಅಂತಾನೆ ಪರಿಗಣಿಸಿ ಪೂಜೆಯನ್ನ ಕೂಡ ಸಲ್ಲಿಸ್ತಿದ್ರು.
ನದಿ ಕಂಡಾಗ ನಾವು ಹೇಗೆ ದೇವರನ್ನ ನೆನೆಸಿ ನೀರಿಗೆ ನಾಣ್ಯಗಳನ್ನ ಎಸಿತೀವೋ ಹಾಗೆ ಇವತ್ತಿಗೂ ಇಲ್ಲಿಗೆ ಬರುವಂತಹ ಸ್ಥಳೀಯರು ಹಾಗೂ ಟೂರಿಸ್ಟ್ಗಳು ಬೆಂಕಿ ಹತ್ಕೊಂಡು ಉರಿತಾ ಇರುವಂತಹ ಕಲ್ಲು ಬಂಡೆಗಳನ್ನ ದೈವ ಸ್ವರೂಪ ಅಂತ ನಂಬಿ ಪ್ರಾರ್ಥನೆಯನ್ನ ಸಲ್ಲಿಸಿ ಆ ಬಂಡೆಗಳ ಹತ್ತಿರ ನಾಣ್ಯಗಳನ್ನ ಎಸಿತಾರೆ. ನಮ್ಮ ಹಾಗೆ ಅಗ್ನಿಯನ್ನ ದೇವರು ಅಂತ ನಂಬಿದ್ದ ಜೊರಾಸ್ಟ್ರಿಯನ್ನರು ಹದಿನೇಳನೇ ಶತಮಾನದಲ್ಲಿ ಈ Yanar dag ಬೆಟ್ಟದಿಂದ ಸುಮಾರು ಇಪ್ಪತ್ಮೂರು ಕಿಲೋಮೀಟರ್ ದೂರದಲ್ಲಿ ಫೈರ್ ಟೆಂಪಲ್ ಅನ್ನ ಕೂಡ ನಿರ್ಮಿಸಿದ್ರು. ಶತಮಾನಗಳ ಹಿಂದೆ ಕಟ್ಟಲಾದ ಈ ಫೈರ್ ಟೆಂಪಲ್ ಈಗಲೂ azerbaijan ದೇಶದಲ್ಲಿದೆ. ಇಲ್ಲೂ ಕೂಡ ತನ್ನಷ್ಟಕ್ಕೆ ತಾನೇ ಇಂದಿಗೂ ಬೆಂಕಿ ಉರಿತಾನೇ ಇದೆ. ಈ ದೇವಸ್ಥಾನದ ವಿಶೇಷ ಏನಂದ್ರೆ ಇಲ್ಲಿ ನಮ್ಮ ಹಿಂದೂ ದೇವರುಗಳಾದ ಗಣೇಶ ಮತ್ತು ಶಿವನ ಮೂರ್ತಿಗಳು ಕೂಡ ಇವೆ. ಜೊತೆಗೆ ದೇವಸ್ಥಾನದ ಗೋಡೆಗಳ ಮೇಲೆ ಸಂಸ್ಕೃತ ಮತ್ತು ಪಂಜಾಬಿ ಲಿಪಿಗಳು ಕೂಡ ಕಾಣಸಿಗ್ತವೆ. ಭಾರತದಿಂದ ಸುಮಾರು ಮೂರು ಸಾವಿರದ ಏಳ್ನೂರು ಕಿಲೋಮೀಟರ್ ದೂರದಲ್ಲಿರುವಂತಹ azerbaijan ದೇಶದಲ್ಲಿ ನಮ್ಮ ಹಿಂದೂ ದೇವರ ಮೂರ್ತಿಗಳು, ಪಂಜಾಬಿ ಹಾಗೂ ಸಂಸ್ಕೃತದ ಲಿಪಿಗಳು ಸಿಗೋಕೆ ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಹುಟ್ಟುತ್ತೆ. ಈ ಪ್ರಶ್ನೆಗೆ ಉತ್ತರವನ್ನ ಕೆದಕ್ತಾ ಹೋದಾಗ ಪತ್ತೆಯಾಗಿದ್ದು ಆರು ಸಾವಿರದ ನಾನ್ನೂರು ಕಿಲೋಮೀಟರ್ ಉದ್ದದ ಜಗತ್ತಿನ ಅತಿ ಪುರಾತನ ಸಿಲ್ಕ್ ರೂಟ್ನ ನಂಟು. ಶತಮಾನಗಳ ಹಿಂದೆ ಬಹುತೇಕ ದೇಶಗಳ ಜನರು ಈ ಸಿಲ್ಕ್ ರೂಟ್ನ ಮಾರ್ಗವಾಗಿ ಸಾಗಿ ಬೇರೆ ಬೇರೆ ದೇಶಗಳಲ್ಲಿ ವ್ಯಾಪಾರ ವಹಿವಾಟುಗಳನ್ನ ನಡೆಸ್ತಿದ್ರು. azerbaijan ಕೂಡ ಈ silk route ಮಾರ್ಗದಲ್ಲೇ ಇದ್ದಿದ್ದರಿಂದ ಐದನೇ ಶತಮಾನದಲ್ಲೇ ಆ ಕಾಲದ ಪ್ರಮುಖ ವ್ಯಾಪಾರ ಕೇಂದ್ರವಾಗಿ ಬೆಳೆದಿತ್ತು. Egypt, Rome, China, Greece, Arabia ಹಾಗೂ ನಮ್ಮ ಭಾರತವೂ ಸೇರಿದಂತೆ ಹಲವು ದೇಶಗಳ ವ್ಯಾಪಾರಿಗಳು ಅಜರ್ಬೈಜಾನ್ನಲ್ಲಿ ವಹಿವಾಟುಗಳನ್ನ ನಡೆಸ್ತಿದ್ರು. ಹೀಗೆ ಅಜರ್ಬೈಜಾನ್ಗೆ ಭೇಟಿ ನೀಡುತ್ತಿದ್ದಂತಹ ನಮ್ಮ ಭಾರತೀಯ ವ್ಯಾಪಾರಿಗಳು ನಮ್ಮ ಹಿಂದೂ ದೇವರುಗಳನ್ನ ಈ ಫೈರ್ ಟೆಂಪಲ್ನಲ್ಲಿಟ್ಟು ಪೂಜೆಯನ್ನ ಸಲ್ಲಿಸ್ತಿದ್ರು. ಈ ದೇವಸ್ಥಾನದ ಗೋಡೆಗಳ ಮೇಲೆ ಸಂಸ್ಕೃತ ಮತ್ತು ಪಂಜಾಬಿ ಲಿಪಿಗಳು ಕಾಣಸಿಗುವುದಕ್ಕೆ ಅಜರ್ಬೈಜಾನ್ನೊಂದಿಗೆ ಭಾರತೀಯ ವ್ಯಾಪಾರಿಗಳಿಗಿದ್ದ ಈ ನಂಟೇ ಕಾರಣ. ಅಂದಹಾಗೆ ಈ ಫೈರ್ ಟೆಂಪಲ್ ಸರ್ವಧರ್ಮೀಯರ ಪ್ರಾರ್ಥನಾ ಸ್ಥಳವಾಗಿತ್ತು ಎಂಬುದು ಕೂಡ ವಿಶೇಷ. ಯಾಕಂದ್ರೆ ಕೇವಲ ಸಂಸ್ಕೃತ ಮತ್ತು ಪಂಜಾಬಿ ಲಿಪಿಗಳಲ್ಲದೆ ಅರೇಬಿಕ್ ಲಿಪಿಗಳನ್ನ ಕೂಡ ನಾವಿಲ್ಲಿ ಕಾಣಬಹುದು. ಇದಿಷ್ಟು ಫೈರ್ ಟೆಂಪಲ್ನ ಕಥೆಯಾಯಿತು. ಈಗ ನಮ್ಮ ಬೆಂಕಿಯ ಬೆಟ್ಟದ ವಿಚಾರಕ್ಕೆ ಬರೋಣ. ಸದ್ಯ Yanar dag ಬೆಟ್ಟದಲ್ಲಿ ಮಾತ್ರ ನಿರಂತರವಾಗಿ ಬೆಂಕಿ ಉರಿತಾ ಇದೆ. ಆದ್ರೆ ಶತಮಾನಗಳ ಹಿಂದೆ ಅದರ ಅಕ್ಕಪಕ್ಕದ ಬೆಟ್ಟಗಳಲ್ಲೂ ತನ್ನಷ್ಟಕ್ಕೆ ತಾನೇ ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ಆದ್ರೆ ಆ ಬೆಟ್ಟಗಳ ಮೇಲೆ ಕಾಣಸಿಗ್ತಿದ್ದಂತಹ ಬೆಂಕಿ ಇತ್ತೀಚಿನ ವರ್ಷಗಳಲ್ಲಿ ಕ್ರಮೇಣವಾಗಿ ಕಡಿಮೆಯಾಗಿ Yanar dag ಬೆಟ್ಟವೊಂದರಲ್ಲಿ ಮಾತ್ರ ಕಲ್ಲು ಬಂಡೆಗಳ ಮೇಲೆ ನಿರಂತರವಾಗಿ ಬೆಂಕಿ ಉರಿಯೋದು ಕಾಣುತ್ತೆ.
ಹೀಗೆ ಉರಿತಾ ಇರುವಂತಹ ಬೆಂಕಿಯನ್ನ ಕಂಡ ಅನೇಕರು ಅದರ ಹಿಂದಿನ ರಹಸ್ಯವನ್ನ ಭೇದಿಸೋಕೆ ಇನ್ನಿಲ್ಲದ ಸಾಹಸಗಳನ್ನ ನಡೆಸಿದ್ದಾರೆ. ಹಲವರು ಇದು ದೇವರ ಪವಾಡ ಅಂತಾನೆ ನಂಬಿ ಕೈ ಮುಗಿದು ಸುಮ್ಮನಾಗಿದ್ದಾರೆ. ಆದರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಯಾನರ್ ಡಾಗ್ಗೆ ಭೇಟಿ ನೀಡಿದ್ದಂತಹ russia ಮೂಲದ ಭೂವಿಜ್ಞಾನಿ Nikolay varentsov ಈ ಬೆಟ್ಟದ ಅಡಿಯಲ್ಲಿ ಅಗಾಧವಾದ natural gas ಇದೆ, ಆ ಗ್ಯಾಸ್ನ ಸೋರಿಕೆಯಿಂದಲೇ ಬೆಟ್ಟದ ಮೇಲ್ಭಾಗದಲ್ಲಿ ನಿರಂತರವಾಗಿ ಬೆಂಕಿ ಉರಿತಿದೆ ಎಂಬ ಅಚ್ಚರಿಯ ಅಂಶವನ್ನ ಜಗತ್ತಿನ ಮುಂದೆ ತೆರೆದಿಟ್ಟಿದ್ದ. ಇದಾದ ನಂತರ ನಡೆದ ಹಲವು ವೈಜ್ಞಾನಿಕ ಸಂಶೋಧನೆಗಳು ಕೂಡ Yanar dag ಬೆಟ್ಟ ಮತ್ತದರ ಸುತ್ತಲಿನ ಪ್ರದೇಶದಲ್ಲಿ ಭೂಮಿಯ ಆಳದಲ್ಲಿ ಬೃಹತ್ ಪ್ರಮಾಣದಲ್ಲಿ natural gas ಇರೋದನ್ನ, ಅದರ ಪ್ರಭಾವದಿಂದಲೇ ಬೆಟ್ಟದ ಮೇಲೆ ಸಾವಿರಾರು ವರ್ಷಗಳಿಂದ ಬೆಂಕಿ ಹತ್ಕೊಂಡು ಉರಿತಾ ಇದೆ ಎಂಬುದನ್ನ ಸಾಬೀತುಪಡಿಸಿದ್ವು. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ azerbaijan ದೇಶದಲ್ಲಿ crude oil ಹೇರಳವಾಗಿದೆ. ನಮ್ಮಲ್ಲಿ ಬೋರ್ವೆಲ್ ಕೊರೆದ್ರೆ ಭೂಮಿಯಿಂದ ನೀರು ಬರೋ ಹಾಗೆ ಈ ದೇಶದಲ್ಲಿ ನೆಲ ಅಗದ್ರೆ petroleum ಪುಟಿದೇಳುತ್ತೆ. ಇಲ್ಲಿ petroleum ಅದೆಷ್ಟರ ಮಟ್ಟಿಗಿದೆ ಅನ್ನೋದಕ್ಕೆ ಈ Yanar dag ಬೆಂಕಿಯ ಬೆಟ್ಟವೇ ಒಂದೊಳ್ಳೆ ಉದಾಹರಣೆ. ನಮ್ಮಲ್ಲಿ ಅತಿಯಾಗಿ ಅಂತರ್ಜಲವನ್ನು ಹೊಂದಿರುವಂತಹ ಭೂ ಪ್ರದೇಶಗಳಲ್ಲಿ ಹೇಗೆ ಭೂಮಿಯಿಂದ ನೀರು ಸ್ವಾಭಾವಿಕವಾಗಿ ಪುಟಿದೇಳುತ್ತೋ ಅದೇ ರೀತಿ ನ್ಯಾಚುರಲ್ ಆಗಿ ಈ ಬೆಂಕಿಯ ಬೆಟ್ಟದಲ್ಲಿ methane gas ಸೋರಿಕೆಯಾಗುತ್ತೆ. ಈ methane gas ಗಾಳಿಯ ಸಂಪರ್ಕಕ್ಕೆ ಬಂದ್ರೆ ಸಹಜವಾಗಿ ಬೆಂಕಿ ಹೊತ್ಕೊಳ್ಳುತ್ತೆ. ಇದೇ ಕಾರಣಕ್ಕೆ ಈ ಬೆಟ್ಟದಲ್ಲಿ ಸಾವಿರಾರು ವರ್ಷಗಳಿಂದ ಬೆಂಕಿ ಉರಿತಾನೇ ಇದೆ. ಬೆಂಕಿ ಉರಿತಾ ಇರುವಂತಹ ಈ ಕಲ್ಲು ಬಂಡೆಗಳ ಹತ್ರ ಹೋದ್ರೆ ಇವತ್ತಿಗೂ ಮೀಥೇನ್ ಗ್ಯಾಸ್ನ ಸ್ಮೆಲ್ ಬರುತ್ತೆ. ಜಗತ್ತಿನ ಫೇಮಸ್ ಟ್ರಾವೆಲರ್ marco polo ಹದಿಮೂರನೇ ಶತಮಾನದಲ್ಲಿ ಈ ಬೆಂಕಿಯ ಬೆಟ್ಟಕ್ಕೆ ಭೇಟಿ ನೀಡಿದ್ರಂತೆ. ಆಗಲೂ ಈ ಬೆಟ್ಟದಲ್ಲಿ ನ್ಯಾಚುರಲ್ ಆಗಿ ಬೆಂಕಿ ಉರಿತಾ ಇತ್ತು ಅನ್ನೋದನ್ನ marco polo ತಮ್ಮ ಬರಹಗಳಲ್ಲಿ ಉಲ್ಲೇಖಿಸಿದ್ದಾರೆ. ಈ ಬೆಂಕಿ ಬೆಟ್ಟದ ಮಹತ್ವವನ್ನ ಅರಿತ azerbaijan ಸರ್ಕಾರ ಎರಡ್ ಸಾವಿರದ ಏಳರಲ್ಲಿ ಈ Yanar dag ಬೆಟ್ಟವನ್ನ ಐತಿಹಾಸಿಕ, ಸಾಂಸ್ಕೃತಿಕ ಹಾಗೂ ನೈಸರ್ಗಿಕ ಸಂರಕ್ಷಣಾ ಸ್ಥಳ ಅಂತ ಘೋಷಿಸಿ ಈ ಬೆಟ್ಟವನ್ನ ಪ್ರೇಕ್ಷಣೀಯ ಸ್ಥಳವನ್ನಾಗಿ ಅಭಿವೃದ್ಧಿಪಡಿಸಿದೆ. ಈ ಬೆಂಕಿಯ ಬೆಟ್ಟದ ಬಗ್ಗೆ ತಿಳಿದ ಜಗತ್ತಿನ ಹಲವು ದೇಶಗಳ ಜನರು ಕುತೂಹಲದಿಂದ ಯಾನರ್ ಡಾಗ್ಗೆ ಭೇಟಿ ನೀಡಿ ಶತಮಾನಗಳಿಂದ ಉರಿತಾ ಇರುವಂತಹ ಬೆಂಕಿಯನ್ನ ಕಣ್ತುಂಬಿಕೊಂಡಿದ್ದಾರೆ. ಪ್ರತಿದಿನ ಸಾವಿರಾರು ಪ್ರವಾಸಿಗರು ಭೇಟಿ ನೀಡುವಂತಹ ಈ ಬೆಂಕಿ ಬೆಟ್ಟ ಜಗತ್ತಿನ ಫೇಮಸ್ ಟೂರಿಸ್ಟ್ ಸ್ಪಾಟ್ಗಳಲ್ಲೊಂದಾಗಿದೆ. ಇದಾಗಿತ್ತು ಕುತೂಹಲಕಾರಿ ಬೆಂಕಿಯ ಬೆಟ್ಟದ ಕತೆ. ಈ ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಮತ್ತಷ್ಟು ಅಪರೂಪದ ಕತೆಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.